ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ವತಿಯಿಂದ ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಹದೇವ ಮೋಗ, ನ್ಯಾಯಮೂರ್ತಿ ನಾಗಮೋಹನ್ದಾಸ್ ಅವರು ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸಲ್ಲಿಸಿರುವ ಅವೈಜ್ಞಾನಿಕ ದೋಷಪೂರಿತ ವರದಿ ಮೇಲೆ ರಾಜ್ಯ ಸರ್ಕಾರವು ಕೈಗೊಂಡಿರುವ ಕ್ರಮಗಳಿಂದ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಗಳಿಗೆ ಆಗುತ್ತಿರುವ ಅನ್ಯಾಯಗಳನ್ನು ಸರಿಪಡಿಸುವಂತೆ ಆಗ್ರಹ.
ಒಂದು ಪೋಸ್ಟ್ ಎಸ್ ಸಿ ಅಂತ ಇಟ್ಬಿಟ್ರೆ ನೇರವಾಗಿ ಹೋಗೋದು ಯಾರಿಗೆ? ಪ್ರವರ್ಗ ಏಕೆ ಹೋಗುತ್ತೆ. ಪ್ರವರ್ಗ ಬಿ ನಮ್ಮ ಬಲಗೈಯ ಸಮುದಾಯದವರು ಇದನ್ನು ಸುಮಾರು ಮೂವತ್ತು ನಲವತ್ತು ವರ್ಷ ಕಾಯಬೇಕಾಗುತ್ತೆ ಪೋಸ್ಟ್ ಬರಬೇಕಾದ್ರೆ ನಾವು. ಯಾಕಂದ್ರೆ ರಿಟೈರ್ಮೆಂಟ್ ಆದ ನಂತರ ನಮ್ಮ ಪೋಸ್ಟ್ ರೊಟೇಷನ್ ಬರುತ್ತೆ. ಎಲ್ಲ ಇಲಾಖೆಗಳಲ್ಲಿ ಕೀ ಪೋಸ್ಟ್ ಇರ್ತಾರೆ, ಒಂದು ಪೋಸ್ಟ್ ಇರುವಂಥ ಪೋಸ್ಟ್ಗಳು ನೇರವಾಗಿ ಈ ಪ್ರವರ್ಗ ಎ ಪಾಲಿಗೆ ಹೋಗುತ್ತೆ. ಆದ್ರೆ ನಮ್ದೊಂದು ಸರ್ಕಾರಕ್ಕೆ ಒಂದು ಪ್ರಶ್ನೆ ಇದೆ, ಒಂದು ಪೋಸ್ಟ್ ಎಸ್ ಸಿ ಅಂತ ಇರುತ್ತೆ, ಎ ಬಿ ಸಿ ಆರು ಆರು ಐದು ಅಂತೇಳಿ ವರ್ಗೀಕರಣ ಮಾಡಿದ್ದಾರೆ. ಆರು ಆರು ಅಂತ ನಾವು ಫಸ್ಟ್ ನೋಡಿದಾಗ ಎ ಇರುವಂಥ ಗ್ರೂಪ್ದಲ್ಲಿ ಮಾದಿಗ ಸಂಬಂಧಿತ ಜಾತಿಗಳಿವೆ, ಬಿದಲ್ಲಿ ವಲಯ ಸಂಬಂಧಿತ ಜಾತಿಗಳಿವೆ. ಆದ್ರೆ ಒಂದು ಪೋಸ್ಟ್ ಎಸ್ ಸಿ ಇದ್ದಾಗ ಯಾರಿಗೆ ಕೊಡ್ತೀರಿ ಪೋಸ್ಟ್ ನೀವು? ಎರಡಕ್ಕ ನೀವು ಹತ್ತಿದ್ರಾಗ ಎರಡು ಆರು ಆರು ಪರ್ಸೆಂಟ್ ಇದೆ, ಅದು ನೇರವಾಗಿ ಹೋಗೋದು ಅದು ಎ ಗುಂಪಿಗೆ ಹೋಗ್ತದೆ. ಅದು ತಪ್ಪ. ನಮ್ಮ ಉದ್ದೇಶ ಏನು, ಒಂದು ಪೋಸ್ಟ್ ಇದ್ದಾಗ ಬೇಕಾದ್ರೆ ಸಾಮಾನ್ಯ ಎಸ್ ಸಿ ಅಂತ ಮಾಡಿ ಪರವಾಗಿಲ್ಲ, ಎದವರು ಬಿದವರು ಸಿ. ನಮಸ್ಕಾರಗಳು. ಇತ್ತಿತ್ತಲಾಗಿ ಸರ್ಕಾರದಲ್ಲಿ ನಡೀತಿರುವಂಥ ಒಳ ಮೀಸಲಾತಿಯ ಗೊಂದಲದಲ್ಲಿ ಸರ್ಕಾರ, ಈ ಆಳುವ ಸರ್ಕಾರ ವಿಶೇಷವಾಗಿ ನಮ್ಮ ಬಲಗೈ ಸಮುದಾಯಕ್ಕೆ ಮಾಡಿದ ಮಹಾ ಮೋಸ ಆಗಿದೆ. ನಾಗಮೋಹನ್ ದಾಸ್ ವರದಿಯ ಆಧಾರ ಇಟ್ಕೊಂಡು ಬಲಗೈ ಸಮುದಾಯ ಜನಸಂಖ್ಯೆ ಮೂವತ್ತೆಂಟು ಲಕ್ಷ ಎಂಬತ್ತೊಂದು ಸಾವಿರ ಒಂದೂರ ಮೂವತ್ತೇಳು ಇದ್ರೂ ಕೂಡ ಇದಕ್ಕಿಂತ ಕೂಡ ಕಡಿಮೆ ಇದ್ದಂಥ ಇಪ್ಪತ್ತೆಂಟು ಲಕ್ಷ ಜನಸಂಖ್ಯೆ ಉಳುವಂಥ ಎಡಗೈ ಸಮುದಾಯದ ಪಂಗಡಗಳಿಗೆ ಪ್ರವರ್ಗ ಎ ಅಂತ ಬದಲಾಯಿಸಿ ನೇರವಾಗಿ ನಮ್ಮ ಸಮುದಾಯಕ್ಕೆ ಮೋಸ ಮಾಡಿದೆ. ರಾಜ್ಯದಂತ ಇತ್ತಿತ್ತಲಾಗಿದಂಥ ಜಾರಿಗೆ ಬಂದಂಥ ಪರಿಯ ಮತ್ತು ಹಲಸಾರ ಹಲಸ ಮತ್ತು ಮೋಗ್ಯಾರ ಪರಿಯ ಎಂಬ ಸುಮಾರು ಎರಡು ಲಕ್ಷ ಐವತ್ತೆಂಟು ಸಾವಿರದ ಒಂಬೈನೂರ ಹದಿನೈದು ಜನಸಂಖ್ಯೆಯನ್ನು ಪ್ರವರ್ಗ ಎದಲ್ಲಿ ಸೇರಿಸುವುದರ ಮೂಲಕ ಪ್ರವರ್ಗ ಬಿ ಅಲ್ಲಿರುವಂಥ ಬಲಗೈ ಸಮುದಾಯಕ್ಕೆ ಜನಸಂಖ್ಯೆಯಲ್ಲಿ ಇದನ್ನು ಕಡಿಮೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯದ ಮೂವತ್ತು ಲಕ್ಷ ಎಂಟು ಸಾವಿರ ಆರುನೂರ ಮೂವತ್ತ್ಮೂರರಿಂದ ನಮೂದಾಗಿದ್ದು, ಇದರ ಜೊತೆಗೆ ಒಂದು ಲಕ್ಷ ಮೂವತ್ತೆಂಟು ಸಾವಿರದ ಆರುನೂರ ಮೂವತ್ತೈದು ಮಾದಿ ಗುಂಪಿಗೆ ಸೇರಿಸುವುದರಿಂದ ನಮ್ಮ ಸಮುದಾಯದ ಸುಮಾರು ಎರಡು ಲಕ್ಷ ಐವತ್ತೆಂಟು ಸಾವಿರದ ಒಂಬೈನೂರ ಹದಿನೈದು ಜನಸಂಖ್ಯೆಯನ್ನು ಕಡಿಮೆ ಮಾಡೋದು ಕೂಡ ಈ ಸರ್ಕಾರವನ್ನು ಇದರಲ್ಲಿ ಬಾಲ್ ಪಾಲ್ದಾರಾಗಿದೆ. ಒಟ್ಟಿನಲ್ಲಿ ಮೂವತ್ತು ಲಕ್ಷ ಒಂದು ಮತ್ತು ಎಂಟು ಲಕ್ಷ ಎಪ್ಪತ್ತೆರಡು ಸಾವಿರ ಐದುನೂರ ನಾಲ್ಕು ಜನಸಂಖ್ಯೆಗಳನ್ನು ಕೂಡಿ ಒಟ್ಟಿಗೆ ಎಷ್ಟು ಜನ ಮಹಾ ಮೋಸ ಮಾಡಿದ್ದಾರೆ ನಮ್ಗೆ.
ಯಾಕಂದ್ರೆ ನಾವು ರಾಜ್ಯ ಸರ್ಕಾರ ಹೇಳ ಬಯಸ್ತೀವಿ, ಈ ಒಂದು ನಿಮ್ಮ ಸರ್ಕಾರ ಬರಕ್ಕ ನಮ್ಮ ಶಾಸಕರು ಕೂಡ, ನಮ್ಮ ಶಾಸಕರು ಇಷ್ಟೊಂಥರ ಈ ಇಷ್ಟು ಅನ್ಯಾಯ ಆದ್ರೂ ಕೂಡ ಕಣ್ಮುಚ್ಕೊಂಡು ಕೂತಾರಲ್ಲ, ಅದನ್ನು ಖಂಡನೀಯ ಆಗತ್ತೆ. ಅಥವಾ ಯಾರು ಒತ್ತಡಕ್ಕಾಗಿ ಕೂತಾರೋ ಅಥವಾ ಅವ್ರಿಗೆ ಗೊತ್ತಾಗಿಲ್ಲ, ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಒಂದ್ ವೇಳೆ ಇದೇ ತರ ನಮ್ಮಲ್ಲಿ ಮುಂದುವರೆದ್ರ, ಯಾಕಂದ್ರೆ ಸರ್ಕಾರ ಪ್ರತಿ ಮಾತಿಗೆ ಸಂವಿಧಾನ, ದೇಶ ಸಂವಿಧಾನ ತಿಳ್ಕೊಂಡು ರಾಜ್ಯಪಾಲರಂತ ಸಂವಿಧಾನದ ಹುದ್ದೆಯಲ್ಲಿ ರಾಜ್ಯಪಾಲರು ಈ ಒಂದು ಈ ವರದಿಯನ್ನು ಸರಾಸರಿ ತಿರಸ್ಕಾರ ಮಾಡಿದ್ದಾರೆ. ತಿರಸ್ಕಾರ ಮಾಡಿದ್ರು ಕೂಡ ರಾಜ್ಯದಲ್ಲಿ ಆ, ಸಾ ಏನಂತಾರ ಈ ರಿಕ್ರೂಟ್ಮೆಂಟ್ಗಳು ಕೂಡ ನಡೀತಾ ಇದ್ದಾವೆ. ಅದಕ್ಕೊಂದು ಸಿಂಪಲ್ ಆಗಿ ಮೊನ್ನೆ ಆದಂಥ ರಿಕ್ರೂಟ್ಮೆಂಟ್ ಎಷ್ಟು ಅನ್ಯಾಯ ಆಗದ ಬಗ್ಗೆ ಡಾಕ್ಟರ್ ಶಿವನ್ ಸರ್ ಹೇಳ್ಬಿಡ್ತಾರೆ, ಅಂಕಿಅಂಶಗಳ ಬಗ್ಗೆ ಹೇಳ್ತಾರೆ.
ಈಗಾಗಲೇ ನಿಮಗೆ ಸರ್ ಅವರು ಹೇಳಿದ ಹಾಗೆ ಮೊನ್ನೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಇಪ್ಪತ್ತೊಂಬತ್ತು ಪೋಸ್ಟ್ಗಳನ್ನು ಅತಿಥಿ ಉಪನ್ಯಾಸಕರಾಗಿ ಕರೆದಿರ್ತಕ್ಕಂಥದ್ದು. ಅದರಲ್ಲಿ ಒಂಬತ್ತು ಪೋಸ್ಟು ಮೀಸಲಾತಿಯ ಆಧಾರದ ಮೇಲೆ ಕರೆದಿರ್ತಕ್ಕಂಥದ್ದು. ಅದು ಮೀಸಲಾತಿ ಎಸ್ ಸಿ ಮೀಸಲಾತಿಗೆ ಕೇವಲ ಎಲ್ಲಾನು ಕೂಡ ಏನಪ್ಪ ಅಂದರೆ ಪ್ರವರ್ಗ ಏಕೆ ಒಂಬತ್ತು ಪೋಸ್ಟ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಬಹಳ ದುರದೃಷ್ಟಕರ ಸಂಗತಿ. ಯಾಕಂದರೆ ಪ್ರತಿಯೊಂದು ವಿಶ್ವವಿದ್ಯಾಲಯದಲ್ಲಿ ಕೇವಲ ಒಂದು ಪೋಸ್ಟ್ ಮಾತ್ರ ಇರುತ್ತೆ. ಹಾಗಾಗಿ ಒಂದು ಪ್ರವರ್ಗ ಎಗೆ ಒಂಬತ್ತು ಪೋಸ್ಟ್ ಕೊಟ್ಟರೆ ಬಿ ವರ್ಗ ಇರ್ತಕ್ಕಂಥ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಏನಾಗಿದೆ ಅಂದರೆ ಬೇರೆ ಬೇರೆ ವಿಷಯಗಳನ್ನು ತೆಗೆದುಕೊಂಡಾಗ ರೋಸ್ಟರ್ ಬಿಂದು ಏನಾಗಿದೆ ಅಂದರೆ ಬಹಳ ವೈಲೇಷನ್ ಆಗಿರ್ತಕ್ಕಂಥದ್ದು. ನಾವು ಸಂವಿಧಾನದ ಆಧಾರದ ಮೇಲೆ ಹೇಳ್ತಕ್ಕಂಥದ್ದು. ಈಗ ನಾಗಮೋಹನ್ ದಾಸ್ ಅವರು ಒಂದು ವರದಿಯನ್ನು ಹೇಳ್ತಾರೆ, ಇಲ್ಲ ಈಗ ಇಷ್ಟು ದಿವಸ ನೀವು ಬಲಗೈ ಸಮುದಾಯದವರು ಊಟ ಮಾಡಿದ್ರಿ, ಈಗ ನೆಕ್ಸ್ಟ್ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡ್ರಿ ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು. ನಮಗೆ ನೋವು ಏನಂತಂದ್ರೆ ನೀವು ಅವ್ರಿಗೆ ಬೇಕಾದ್ರೆ ಬೇರೆ.
ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮತ್ತು ನಿವೃತ್ತ I A S ಅಧಿಕಾರಿ ಅಂತ ಸಿದ್ದಯ್ಯ ಸರ್ ನೇತೃತ್ವದಲ್ಲಿ ಎಂ ಎಲ್ ಸಿಗಳು ಎಂ ಎಲ್ ಕೊಟ್ಕೊಂಡು ಫ್ರೀಡಂ ಪಾರ್ಕ್ದಲ್ಲಿ ಸ್ಟ್ರೈಕ್ ಮಾಡ್ತಾರೆ ಸರ್. ಈ ವಿಷಯ ಕುರಿತು ಅವತ್ತು ಅವತ್ತು ಸ್ಟ್ರೈಕ್ ಅವತ್ತು ಸ್ಟ್ರೈಕ್ ಮಾಡಿದಾಗ ಜನಪ್ರತಿನಿಧಿಗಳು ಬಂದರು, ಸೋಷಲ್ ವೆಲ್ಫೇರ್ ಮಿನಿಸ್ಟರ್ ಬಂದರು, ಇಲ್ಲ ನಾವು ಅನ್ಯಾಯ ಆಗ್ಬಿಡೋದಿಲ್ಲ, ನಾವು ಯಾವ ರೀತಿ ಅಂದ್ರೆ ಒಂದ್ ವೇಳೆ ಅವಾಗ ಹೋರಾಟ ಮಾಡ್ತಿದ್ರೆ ನಮ್ಗೆ ಆರು ಪರ್ಸೆಂಟ್ ಕೂಡ ಬರ್ತಿದ್ದಿಲ್ಲ ಸರ್.
ಅದೇ ಒಂದೇ ದಿನ ಒಂದೇ ದಿನ ನಾನು ಅದು ನಂಗೆ ಗೊತ್ತಿದ್ದು ಹೇಳ್ತೀನಿ ನಾನು ನಿಮಗೆ.
ಹೋರಾಟ ಮಾಡಿದಾಗ ಮತ್ತೆ ನಮ್ಮ ಜನಸಂಖ್ಯೆ ನಿಂತಲ್ಲ, ನಮ್ಮ ಸಮುದಾಯದ ಜನಸಂಖ್ಯೆ ಡಂಪ್ ಮಾಡಿರಲ್ಲ ಹದಿನಾರು ಜಾತಿಗಳನ್ನು, ಆ ಹದಿನಾರು ಜಾತಿಗಳನ್ನು ತಂದು ಮತ್ತೆ ಬಲಗೈದಲ್ಲಿ ಡಂಪ್ ಮಾಡಿದಾಗ ಮೂವತ್ತೆಂಟು ಲಕ್ಷ ಜನಸಂಖ್ಯೆ ಆಗಿದೆ ನಾವು.
ಇಲ್ಲ, ನಿಮ್ಮ ಹೋರಾಟದ ಸಚಿವರು
ಆ ಥರ ಯಾವ ನೋಡ್ರಿ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡೋದು ಸಮುದಾಯಕ್ಕಿಂತ ದೊಡ್ಡ ಯಾವ ಸಚಿವರಲ್ಲ, ಯಾವ ಶಾಸಕರಲ್ಲ.
ಇಲ್ಲ ಇಲ್ಲ ವಿಚಾರಣೆ ಮಾಡ್ತಿಲ್ಲ. ವಿಚಾರಣೆ ಮಾಡ್ತಾರೆ ಯಾವ ಬಿಜೆಪಿ.
ಸಮುದಾಯ ವಿಷಯ ಬಂದಾಗ ಈ ಸಮುದಾಯ ಹೆಸರು ಮಾ ಇಟ್ಕೊಂಡೇ ಇವರು ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಮಿನಿಸ್ಟರ್ಗಳು, ಎಂ ಪಿಗಳಾಗ್ಯಾರ. ಅವರು ಈ ವಿಷಯಗಳನ್ನು ಎತ್ತಬೇಕು. ಆ ವಿಷಯಗಳನ್ನು ಒಂದ್ ವೇಳೆ ಅವ್ರು ಗಂಭೀರ ಇತ್ತಂದ್ರೆ ಮುಂದೆ ಬರುವಂತ ಎಲೆಕ್ಷನ್ ಗಂಭೀರವಾದ ಅನುಭವವನ್ನು ಮಾಡ್ತಾರೆ.
ಆಯ್ತು, ಸರ್ಕಾರ ವಾಪಸ್ ಕಳಿಸ್ತು ಅಂದ್ರೆ ಏನ್ ಮಾಡ್ತೀವಿ?
ಯಾವ ಸರ್ ಯಾವ ಕಾಲಕ್ಕೆಲ್ಲ ಉಗ್ರವಾದ ಹೋರಾಟ ಆಗ್ತದೆ ರಾಜ್ಯದಲ್ಲಿ, ಉಗ್ರ ಹೋರಾಟ ಆಗ್ತದ. ಮೊನ್ನೆ ಕೂಡ ಮೈಸೂರು.